ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಾನು ಯಾರು ಅಂತ ಗೊತ್ತಲ್ವಾ? ನಾನೇ ನಿಮ್ಮ ಸ್ಪರ್ಶಗೌಡ. ನನಗಂತೂ ತುಂಬ ಬೇಜಾರಾಗ್ತಿದೆ. ಯಾಕೆ ಅಂತ ಆಲ್ರೆಡಿ ನಿಮಗೆ ಗೊತ್ತಿರಬೇಕು ಅನ್ಕೋತೀನಿ. ಆದರೂ ಪರವಾಗಿಲ್ಲ, ನಾನೇ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಎಲ್ಲರೂ ಕತೆ ಕೇಳ್ತೀರಾ, ಆದರೆ ಯಾರೂ ಸಬ್ಸ್ಕ್ರೈಬ್ ಆಗಲ್ಲ. ದಯವಿಟ್ಟು ನಮ್ಮ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 57. ತನ್ನ ಅಣ್ಣನಿಗೆ ಒಂದು ಮಾತು ಹೇಳಿ ರಿಷಿಗೆ ಕೆಲಸ ಕೊಡಿಸುವುದು ಸುಲಭದ ಕೆಲಸ ಅವಳಿಗೆ. ಆದರೆ ರಿಷಿ ಇದಕ್ಕೆ ಒಪ್ಪುವುದಿಲ್ಲ. ಹಾಗೆ ತಾನು ಯಾರು ಎಂದು ತಿಳಿಯುತ್ತದೆ ಎಂದು ಹಿಂದೆಯಿಂದ ಅವನಿಗೆ ಕೆಲಸ ಕೊಡಿಸುವ ಪ್ರಯತ್ನ ಮಾಡುತ್ತಿದ್ದಳು ಆರಾಧ್ಯ. ಚಕ್ರವರ್ತಿ ಇಂಡಸ್ಟ್ರೀಸ್ ಕಂಪನಿಯಲ್ಲಿ ಕೆಲಸ ಖಾಲಿ ಇದೆಯಂತೆ, ಅಲ್ಲಿ ಒಮ್ಮೆ ಪ್ರಯತ್ನ ಮಾಡಿ ಎಂದು ಹೇಳುತ್ತಿದ್ದ ಹಾಗೆ, ಈ ವಿಷಯ ನಿಮಗೆ ಹೇಗೆ ತಿಳಿಯಿತು ಎಂದನು. ಅವನ ಮಾತಿಗೆ ಗೊಂದಲವಾದವಳು, ಇವತ್ತು ತಾನೇ ಪೇಪರ್ನಲ್ಲಿ ಬಂದಿದೆ, ಅದನ್ನು ನೋಡಿ ನಿಮಗೆ ಹೇಳುತ್ತಿರುವುದು ಎಂದಳು. ಧನುಷ್ ಪೇಪರ್ನಲ್ಲಿ ಕೂಡ ಜಾಹೀರಾತು ಕೊಟ್ಟಿದ್ದನು. ಅಷ್ಟು ದೊಡ್ಡ ಕಂಪನಿಯಲ್ಲಿ ನನಗೆ ಕೆಲಸ ಸಿಗುವುದಂತೂ ಕನಸಿನ ಮಾತು. ಆದರೂ ಪ್ರಯತ್ನ ಮಾಡುವುದರಲ್ಲಿ ತಪ್ಪಿಲ್ಲ ಎಂದು ಇದೊಂದು ಬಾರಿ ಪ್ರಯತ್ನ ಮಾಡುತ್ತೇನೆ ಎಂದನು. ಅವನ ಮಾತು ಕೇಳಿ ನಿಡಿದಾದ ಉಸಿರು ಹೊರದಬ್ಬಿದವಳು, ಈಗ ನಿಮ್ಮ ತಂಗಿಗೆ ಜ್ಞಾನಜ್ಯೋತಿ ವಿದ್ಯಾಸಂಸ್ಥೆಯಲ್ಲಿ ಕೆಲಸ ಸಿಗುತ್ತದೆ ಎಂದು ನಿಮಗೆ ಗೊತ್ತಿತ್ತಾ? ಇಲ್ಲ ಅಲ್ವಾ? ಹಾಗೆ ನಿಮಗೂ ಸಿಕ್ಕರೂ ಸಿಗಬಹುದು. ನೀವು ತುಂಬ ಬುದ್ಧಿವಂತರು, ಚತುರರು. ನಿಮ್ಮಂಥ ಕೆಲಸಗಾರರನ್ನೇ ಹುಡುಕುತ್ತಿರಬಹುದಲ್ಲವಾ? ಒಮ್ಮೆ ಪ್ರಯತ್ನ ಮಾಡಿ, ತಪ್ಪೇನಿಲ್ಲ ಎಂದು ಅವನಿಗೆ ಧೈರ್ಯ ತುಂಬಿದಳು. Thanks, ನೀವು ಇಷ್ಟು ಹೇಳುತ್ತಿದ್ದೀರಾ, ನಿಮಗೋಸ್ಕರನಾದರೂ ಇದೊಂದು ಪ್ರಯತ್ನ ಮಾಡ್ತೀನಿ ಎಂದು ಹೇಳಿದನು. ಆಲ್ the best, ನಿಮ್ಮ ಪ್ರಯತ್ನಕ್ಕೆ ಫಲ ಸಿಗಲಿ ಎಂದು ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ ಎಂದಳು. Thank you ಎಂದು ಮರು ಸಂದೇಶ ಕಳುಹಿಸಿದನು. ನಕ್ಷತ್ರ ಎನ್ನುವ ಆರಾಧ್ಯಳ ಜೊತೆ ಮೆಸೇಜ್ ಮೂಲಕ ಮಾತನಾಡುತ್ತಿದ್ದರೆ ತನ್ನನ್ನು ತಾನು ಮರೆಯುತ್ತಾನೆ. ಅವಳು ನೀಡುವ ಸಾಂತ್ವನದಿಂದ ಇವನ ಮನಸ್ಸಿಗೆ ಅದೆಷ್ಟೋ ನೆಮ್ಮದಿ ಸಿಗುತ್ತದೆ. ಅವಳ ಪ್ರತಿಯೊಂದು ಮಾತಿನಿಂದ ಈಗ ನೆಮ್ಮದಿಯಾಗಿರುವವನಿಗೆ ಅವಳಿಂದಲೇ ತನ್ನ ಮನಸ್ಸಿಗೆ ಮಾಯದ ಗಾಯವಾಗುವುದು ಎಂದು ತಿಳಿದಿಲ್ಲ ಅವನಿಗೆ. ನಕ್ಷತ್ರ ಹೇಳಿದ ತಕ್ಷಣ ಸಮಯವನ್ನೂ ವ್ಯರ್ಥ ಮಾಡದೆ ಪೇಪರ್ನಲ್ಲಿ ಕೊಟ್ಟಿರುವ ಜಾಹೀರಾತಿನ ಪ್ರಕಾರ ಕೆಲವು ಮಾಹಿತಿಗಳನ್ನು ಕಲೆ ಹಾಕಿದವನು ತನ್ನ ಬಯೋಡೇಟಾ, ಸರ್ಟಿಫಿಕೇಟ್ ಎಲ್ಲವನ್ನೂ ತೆಗೆದುಕೊಂಡು ಹೋಗಿ ಅದೇ ಕಂಪನಿಗೆ ರೆಸ್ಯೂಮ್ ಕೊಟ್ಟು ಬಂದಿದ್ದನು. ಅಣ್ಣ, ನೀನು ಅಪ್ಲಿಕೇಶನ್ ಹಾಕಿ ಬಂದೆ ಎಂದು ಕೇಳಿಯೇ ಇಷ್ಟೊಂದು ಖುಷಿಯಾಗುತ್ತಿದೆ. ಇನ್ನು ಅದು ದೊಡ್ಡ ಕಂಪನಿ ಎಂದು ಹೇಳುತ್ತಿದ್ದೀಯ. ಆ ಕಂಪನಿಯಲ್ಲಿ ನಿನಗೆ ಕೆಲಸ ಸಿಕ್ಕರಂತೂ ನನ್ನಷ್ಟು ಖುಷಿ ಪಡುವವರು ಯಾರೂ ಇಲ್ಲ ಎಂದು ರಿಷಿಯನ್ನು ತಬ್ಬಿ ತನ್ನ ಖುಷಿಯನ್ನು ವ್ಯಕ್ತಪಡಿಸುತ್ತಿದ್ದಳು ಶರಧಿ. ಶರದಿಗೆ ಆ ಕಂಪನಿಯ CEO Dhanush ಚಕ್ರವರ್ತಿ ಎಂದು ತಿಳಿದಿಲ್ಲ. ಇಷ್ಟೊಂದು ಖುಷಿ ಪಡಬೇಡ ಶರದಿ, ನಮ್ಮ ಖುಷಿಯ ಹಿಂದೆ ನೋವು ಕೂಡ ಬರುತ್ತದೆ. ಆ ಕಂಪನಿಯಲ್ಲಿ ನನಗೆ ಕೆಲಸ ಸಿಗಲಿಲ್ಲ ಎಂದರೆ ಮತ್ತೆ ಹೆಚ್ಚು ನೋವು ಮಾಡಿಕೊಳ್ಳುವವಳೇ ನೀನು. ಅದಕ್ಕೆ ಈಗಲೇ ನಿನ್ನ ಖುಷಿಗೆ ಕಡಿವಾಣ ಹಾಕು.
ಬಿಡಣ್ಣ, ಖುಷಿ ಪಡಲು ಏನು ದುಡ್ಡು ಕೊಡಬೇಕಾ? ದೇವರು ನಮಗೆ ಕಷ್ಟ ಕೊಟ್ಟಿರಬಹುದು, ಹಾಗಂತ ಸಂತೋಷವಾಗಿ ಇರಬೇಡಿ ಎಂದು ಹೇಳಿಲ್ಲವಲ್ಲ. ಮುಂದೆ ಏನಾಗುತ್ತದೆ ಎಂದು ಯೋಚಿಸುವ ಬದಲು ಈ ಕ್ಷಣವನ್ನು ಸಂಭ್ರಮಿಸುವುದು ಒಳ್ಳೆಯದು ಅಲ್ಲವೇ ಅಣ್ಣ ಎಂದು ತನ್ನ ಅಣ್ಣನ ತೋಳು ಹಿಡಿದು ಅವನ ಭುಜಕ್ಕೊರಗಿ ಹೇಳಿದಳು. ನೀನು ಹೇಳುತ್ತಿರುವುದು ನಿಜ ಶರಧಿ, ಆದರೆ ಏನು ಮಾಡುವುದು, ನಿನ್ನಷ್ಟು ಒಳ್ಳೆಯ ಮನಸ್ಸು ನನಗೆ ಇಲ್ಲ. ಎಷ್ಟೇ ಖುಷಿಯಾಗಿರಬೇಕು ಎಂದು ಪ್ರಯತ್ನ ಪಟ್ಟರೂ ಅದು ನನ್ನಿಂದ ಸಾಧ್ಯವಾಗುವುದಿಲ್ಲ ಎಂದನು ಬೇಸರದಲ್ಲಿ. ತಿಂಗಳಾದರೆ ಮನೆಯ ದಿನಸಿ ಸಾಮಗ್ರಿಗಳು, ಮನೆಯ ಮೇಲಿನ ಮಾಡಿದ ಸಾಲಕ್ಕೆ ಬಡ್ಡಿ ಕಟ್ಟಲು ಹಣ ಬೇಕು ಎನ್ನುವ ಯೋಚನೆಗಳು ಅವನದು. ಈ ರೀತಿಯ ಮನೆಯ ಜವಾಬ್ದಾರಿಗಳು ಅವನ ನಗುವನ್ನು ಕಸಿದುಕೊಂಡಿದ್ದವು. ಶರಧಿ, ಸಂಬಳ ಬಂದ ಮೇಲೆ ನನಗೆ ಹಣ ಕೊಡ್ತೀನಿ ಎಂದು ಹೇಳಿದ್ದಲ್ಲ, ಕೊಡು ಎಂದು ಜಾರುತ್ತಿದ್ದ ಪಂಚೆಯನ್ನೇ ಹಿಡಿದು ಆಗಲೇ ಕುಡಿದು ತೂರಾಡುತ್ತಾ ಬಂದು ಕೇಳಿದರು ರಿಷಿಯ ತಂದೆ ಸ್ವಾಮಿನಾಥನ್. ತಂದೆಯ ಮಾತಿಗೆ ತಲೆಯ ಮೇಲೆ ಕೈಯೊತ್ತವಳು, ಅಪ್ಪ, ಇನ್ನೂ ಸಂಬಳ ಆಗಿಲ್ಲ, ಸಂಬಳ ಆದ ನಂತರ ಕೊಡ್ತೀನಿ ಎಂದು ಸೋತ ಧ್ವನಿಯಲ್ಲಿ ಹೇಳಿದಳು. ನೀನು ನನ್ನ ಮಗನ ಹಾಗೆ ಅಲ್ಲ, ಸಂಬಳ ಆದರೂ ನನಗೆ ಸುಳ್ಳು ಹೇಳ್ತಿದ್ದೀಯ, ನನಗೆ ಗೊತ್ತು ನೀನು ನನಗೆ ದುಡ್ಡು ಕೊಡೋದಿಲ್ಲ ಎಂದು ತೊದಲಿಸುತ್ತಲೇ ನುಡಿದರು. ಅಪ್ಪ, ನಿಜವಾಗಿಯೂ ಶರದಿಗೆ ಸಂಬಳ ಆಗಿಲ್ಲ, ಸಂಬಳ ಆದ ತಕ್ಷಣ ನಿನಗೆ ಕೊಡ್ತಾಳೆ. ಬೆಳಗ್ಗೆ ನಾನು ಕೊಟ್ಟಿದ್ದೇನಲ್ಲ, ಅದು ಏನಾಯಿತು ಎಂದನು. ಅದು ಆಗಲೇ ಖಾಲಿಯಾಯಿತು ಋಷಿ, ನನಗೆ ಈಗ ದುಡ್ಡು ಬೇಕು ಎಂದು ಮಗನ ಮುಂದೆ ಕೈಚಾಚಿ ನಿಂತರು. ಅಣ್ಣ, ಒಳ್ಳೆ ಮಾತಿಗೆ ಬೆಲೆ ಇಲ್ಲ, ನೀನು ಒಳ್ಳೆ ಮಾತಿನಿಂದ ಹೇಳಿದರೂ ಸಹ ಅವರಿಗೆ ಅರ್ಥವಾಗುವುದಿಲ್ಲ ಎಂದು ಸಿಡುಕಿದಳು ಶರಧಿ. ಅಪ್ಪ, ಇವತ್ತಿಗೆ ಇಷ್ಟು ಸಾಕು, ಈಗ ನನ್ನ ಬಳಿ ಹಣ ಇಲ್ಲ, ನಾಳೆ ಖಂಡಿತ ಕೊಡ್ತೀನಿ ಎಂದು ತಂದೆಯನ್ನು ಸಮಾಧಾನ ಮಾಡಿ ಅಲ್ಲಿಂದ ಹೊರಟಿದ್ದನು. ಮಮ್ಮಿ, ನಾನು ಇವತ್ತು ನಿಮ್ಮ ಜೊತೆ ಬೈಕಿನಲ್ಲಿ ಶಾಲೆಗೆ ಬರ್ತೀನಿ ಎಂದು ಶಾಲೆಗೆ ಹೋಗಲು ತಯಾರಾಗುತ್ತಿದ್ದ ಸ್ಪಂದನ ಅವರ ಬಳಿ ಬಂದು ಮಗುವಿನ ರೀತಿ ಹೇಳಿದಳು ಆರಾಧ್ಯ. ಬೇಡ ಮುದ್ದು, ಅಲ್ಲಿ ಬಂದು ನೀನು ಏನು ಮಾಡ್ತೀಯಾ, ಮನೆಯಲ್ಲಿಯೇ ಇರು ಎಂದರು. ಇಲ್ಲ ಮಮ್ಮಿ, ಮನೆಯಲ್ಲಿ ತುಂಬ ಬೇಜಾರಾಗುತ್ತದೆ, ಅಲ್ಲಿ ಮಕ್ಕಳ ಜೊತೆ ಸ್ವಲ್ಪ ಕಾಲ ಕಳೆಯಬಹುದು, ಪ್ಲೀಸ್ ನನ್ನನ್ನು ಕರೆದುಕೊಂಡು ಹೋಗಿ ಎಂದಳು. ಬೇಜಾರಿನ ಜೊತೆಗೆ ಅವಳು ಶರದಿಯನ್ನು ನೋಡಲು ಶಾಲೆಗೆ ಹೊರಟಿದ್ದಳು. ಮಗಳ ಮುಖ ನೋಡಿ ಬೇಡ ಎನ್ನಲಾಗದೆ, ಸರಿ ರಾಜಣ್ಣನಿಗೆ ಹೇಳ್ತೀನಿ, ನೀನು ಕಾರಿನಲ್ಲಿ ಬಾ ಎಂದು ಹೇಳುತ್ತಿದ್ದ ಹಾಗೆ, ಬೇಡ ಮಮ್ಮಿ, ನಾನು ನಿಮ್ಮ ಜೊತೆ ಬೈಕಿನಲ್ಲಿ ಬರ್ತೀನಿ ಎಂದಳು. ಮೊದಲೇ ನಾನು ಬೈಕಿನಲ್ಲಿ ಹೋಗುವುದು ನಿನ್ನ ಪಪ್ಪ ಮತ್ತೆ ಅಣ್ಣನಿಗೆ ಇಷ್ಟ ಇಲ್ಲ, ಇನ್ನು ನಿನ್ನನ್ನು ಕರೆದುಕೊಂಡು ಹೋದರೆ ಇಬ್ಬರು ನನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಎಂದು ನಗುತ್ತಲೇ ಹೇಳಿದರು ಸ್ಪಂದನ. ನಾನು ಅವರಿಗೆ ಹೇಳ್ತೀನಿ, ಕರೆದುಕೊಂಡು ಹೋಗಿ ಮಮ್ಮಿ ಎಂದಳು. ಸರಿ ಆಯ್ತು ಬಾ ಎಂದು ಡೈನಿಂಗ್ ಟೇಬಲ್ ಬಳಿ ಕರೆದುಕೊಂಡು ಬಂದರು.
ಅಲ್ಲಿ ಆಗಲೇ ಮಿಥುನ್ ಹಾಗೂ ಧನುಷ್ ತಿಂಡಿ ತಿನ್ನುತ್ತಿದ್ದರು. ಧನು, ಮುದ್ದು ಇವತ್ತು ನನ್ನ ಜೊತೆ ಬೈಕಿನಲ್ಲಿ ಸ್ಕೂಲಿಗೆ ಬರ್ತಾಳಂತೆ ಎಂದು ಹೇಳಿದ ತಕ್ಷಣ ಬೇಡ ಎಂದು ಇನ್ನೇನು ಹೇಳಬೇಕು. ಅಷ್ಟರಲ್ಲಿ ಸ್ಪಂದನ ಅವಳನ್ನು ಬೈಕಿನಲ್ಲಿ ಕರೆದುಕೊಂಡು ಹೋಗುವುದು ಬೇಡ ಧನು, ಇಬ್ಬರನ್ನು ನೀನೇ ಸ್ಕೂಲ್ ಬಳಿ ಡ್ರಾಪ್ ಮಾಡಿ ಬಾ, ಸಂಜೆ ಬರುವಾಗ ನೀನೇ ಕರೆದುಕೊಂಡು ಬರಬೇಕು ಎಂದು ಮಗನಿಗೆ ಹೇಳಿ ಮರು ಮಾತಿಗೂ ಅವಕಾಶ ನೀಡದೆ ಅಲ್ಲಿಂದ ಹೊರಟಿದ್ದರು. ಮಿಥುನ್ ಅವರು ಹೇಳಿದ ಗಂಭೀರವಾದ ಮಾತು ಕೇಳಿ ಯಾರೂ ಮರು ಮಾತನಾಡದೆ ಸುಮ್ಮನಾದರು. ಸ್ಪಂದನ ಅವರು ಮಗಳ ಮುಖ ನೋಡಿ ಮುಗುಳು ನಕ್ಕಿದ್ದರು. ಮಿಥುನ್ ಅವರು ಹೇಳಿದಂತೆಯೇ ಧನುಷ್ ಇಬ್ಬರನ್ನು ಕಾರಿನಲ್ಲಿಯೇ ಶಾಲೆ ಬಳಿ ಕರೆದುಕೊಂಡು ಹೋಗಿದ್ದನು. ಕಾರಿನಿಂದ ಇಳಿದು ಮೂವರು ಒಳಗೆ ನಡೆದುಕೊಂಡು ಬರುತ್ತಿರುವುದನ್ನು ನೋಡಿದ ಶರಧಿ, ಈ ಹುಡುಗಿ ಯಾರು ಎಂದು ಅವರನ್ನೇ ನೋಡುತ್ತಾ ನಿಂತಳು. ಆರಾಧ್ಯ ಶಾಲೆಗೆ ಈ ಮೊದಲೇ ಬರುತ್ತಿದ್ದರಿಂದ ಅಲ್ಲಿ ಎಲ್ಲರಿಗೂ ಪರಿಚಯವಾಗಿದ್ದಳು. ಮಕ್ಕಳಿಂದ ಹಿಡಿದು ಶಿಕ್ಷಕರವರೆಗೆ ಎಲ್ಲರೂ ಅವಳನ್ನು ಮಾತನಾಡಿಸುತ್ತಿದ್ದರು. ಎಲ್ಲರ ಜೊತೆ ಮಾತನಾಡಿಕೊಂಡು ಬರುವವಳ ಕಣ್ಣುಗಳು ಅರಸಿದ್ದು ಮಾತ್ರ ಶರಧಿಯನ್ನು. ಶರಧಿ ಒಂದು ಕಂಬದ ಮರೆಯಲ್ಲಿ ನಿಂತು ನೋಡುತ್ತಿದ್ದರಿಂದ ಆರಾಧ್ಯಳ ಕಣ್ಣಿಗೆ ಬೀಳಲಿಲ್ಲ. ಮೂವರು ಒಳ ಹೋದ ನಂತರ ಯಾರು ಅವರು ಎಂದು ಸಹ ಶಿಕ್ಷಕರನ್ನು ಕೇಳಿದಳು. ಅವಳು ಸ್ಪಂದನಾ ಮೇಡಂ ಮಗಳು ಆರಾಧ್ಯ ಅಂತ ಎಂದು ಸಹ ಶಿಕ್ಷಕರು ಹೇಳುತ್ತಿದ್ದ ಹಾಗೆ, ಓ ಅವರ ಮಗಳ ಎಂದು ಸುಮ್ಮನಾದಳು. ಶಾಲೆಯಲ್ಲಿ ಪ್ರೇಯರ್ ನಡೆಯುವಾಗ ತಾಯಿಯ ಪಕ್ಕ ನಿಂತಿದ್ದವಳ ಕಣ್ಣು ಶರದಿಯನ್ನೇ ನೋಡುತ್ತಾ ಉಳಿದವು. ರಿಷಿ ನಕ್ಷತ್ರ ಎಂಬ ಆರಾಧ್ಯಳಿಗೆ ತನ್ನ ತಂಗಿಯ ಬಗ್ಗೆ ಹೇಳಿದ್ದರಿಂದ ಅವಳ ವ್ಯಕ್ತಿತ್ವ ಮೊದಲೇ ಬಹಳ ಹಿಡಿಸಿತು. ಇಂದು ಅವಳನ್ನು ನೇರವಾಗಿ ನೋಡಿ ಮಾತನಾಡಿಸಲೇಬೇಕು ಎಂದು ಬಂದಿದ್ದಳು. ಒಪ್ಪವಾಗಿ ಉಟ್ಟಿದ್ದ ಸೀರೆ, ಒಂದೇ ಒಂದು ತಲೆ ಕೂದಲು ಹರಡದಂತೆ ಒಟ್ಟು ಸೇರಿಸಿ ಹೆಣೆದಿದ್ದರಿಂದ ಸರಳವಾದ ಅಲಂಕಾರ ಎಲ್ಲವನ್ನೂ ನೋಡಿ ಶೀಸ್ ಬ್ಯೂಟಿಫುಲ್ ಎಂದು ಮನದಲ್ಲೇ ಹೇಳಿಕೊಂಡಿದ್ದಳು. ಎಷ್ಟೇ ಆದರೂ ಶ್ರೀಮಂತರ ಮಗಳು. ತನ್ನ ಅಣ್ಣನ ಹಾಗೆ ಇವಳಿಗೂ ಕೂಡ ದುರಹಂಕಾರ ಇರುತ್ತದೆ ಎಂದು ತನ್ನಷ್ಟಕ್ಕೆ ತಾನೇ ತಿಳಿದುಕೊಂಡವಳು ಅವಳನ್ನು ಮಾತನಾಡಿಸುವ ಗೋಜಿಗೆ ಹೋಗಲಿಲ್ಲ ಶರಧಿ. ತರಗತಿಯಲ್ಲಿ ಮಕ್ಕಳಿಗೆ ಪಾಠ ಮಾಡುತ್ತಿದ್ದವಳಿಗೆ ಎಕ್ಸ್ಕ್ಯೂಸ್ ಮೀ, ಒಳಗೆ ಬರಬಹುದಾ ಎಂಬ ದನಿ ಕೇಳಿ ಬಾಗಿಲ ಕಡೆ ತಿರುಗಿದರೆ ಅಲ್ಲಿ ನಗುತ್ತಾ ಆರಾಧ್ಯ ನಿಂತಿದ್ದಳು. ಅವಳನ್ನು ನೋಡಿ ಅಣ್ಣನ ರೀತಿ ಇವಳು ಕೂಡ ನನ್ನನ್ನು ಕೆಲಸದಿಂದ ತೆಗೆಯುತ್ತೇನೆ ಹಾಗೆ ಹೀಗೆ ಎಂದರೆ ಏನು ಮಾಡುವುದು ಎಂದು ಒಂದು ಕ್ಷಣ ಭಯಭೀತಳಾದಳು. ನಂತರ ಎಚ್ಚೆತ್ತು ಬನ್ನಿ ಮೇಡಮ್ ಎಂದಳು. ಆರಾಧ್ಯ ಒಳ ಬರುತ್ತಿದ್ದ ಹಾಗೆ ಮಕ್ಕಳೆಲ್ಲ ಗುಡ್ ಮಾರ್ನಿಂಗ್ ಅಕ್ಕ ಎಂದು ಕೂಗಿಕೊಂಡಿದ್ದವು. ಗುಡ್ ಮಾರ್ನಿಂಗ್, ಎಲ್ಲರೂ ಹೇಗಿದ್ದೀರಾ ಎಂದು ನಗುಮುಖದಲ್ಲೇ ಕೇಳಿದಳು. ಧನುಷ್ ಒಂದು ದಿನವೂ ಈ ರೀತಿಯ ನಗುಮುಖದಲ್ಲಿ ಮಕ್ಕಳನ್ನು ಮಾತನಾಡಿಸಿದ್ದನ್ನು ಅವಳು ನೋಡಿರಲೇ ಇಲ್ಲ.
ನಿಮ್ಮ ಹೊಸ ಟೀಚರ್ ಹೇಗೆ ಪಾಠ ಮಾಡ್ತಾರೆ ಎಂದು ಕೇಳಿದಳು. ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ ಎಂದು ಕೂಗಿಕೊಂಡಿದ್ದವು. ನಾನು ನಿಮ್ಮ ಟೀಚರ್ ಜೊತೆ 10 ನಿಮಿಷ ಮಾತಾಡ್ತೀನಿ, ಅಷ್ಟರಲ್ಲಿ ನೀವು ನನಗೆ ಟೇಬಲ್ಸ್ ಬರೆದು ತೋರಿಸಬೇಕು ಎಂದು ಮಕ್ಕಳಿಗೆ ಮಗ್ಗಿ ಬರೆಯುವ ಕೆಲಸ ಕೊಟ್ಟಿದ್ದಳು. ಅವಳು ಏನೇ ಹೇಳಿದರೂ ಶರಧಿ ಮಾತ್ರ ಮೌನವಾಗಿಯೇ ನಿಂತಿದ್ದಳು. ಶರಧಿ, ಹೇಗಿದೆ ನಮ್ಮ ಶಾಲೆ? ಹೊರಗೆ ಕರೆದುಕೊಂಡು ಬಂದವಳೇ ಕೇಳಿದಳು. ತುಂಬ ಚೆನ್ನಾಗಿದೆ ಮೇಡಮ್, ನನಗಂತೂ ಬಹಳ ಇಷ್ಟ ಆಯಿತು ಎಂದು ಇರುವ ವಿಷಯವನ್ನೇ ಹೇಳಿದಳು ಶರಧಿ. ಮೊದಲು ಈ ಮೇಡಮ್ ಅನ್ನುವುದನ್ನು ನಿಲ್ಲಿಸಿ, ಆರಾಧ್ಯ ಎಂದು ಕರೆಯಿರಿ, ಹಾಗೆ ಕರೆದರೆ ನನಗೆ ಇಷ್ಟವಾಗುವುದಿಲ್ಲ ಎಂದಳು. ನೀವು ನನ್ನನ್ನು ಹೋಗು ಬಾ ಎಂದು ಕರೆದರೆ ನಾನು ಹಾಗೆ ಕರೆಯುತ್ತೇನೆ ಎಂದು ಮುಗುಳು ನಕ್ಕು ಹೇಳಿದಳು ಶರಧಿ. ಶರಧಿ ಹಾಗೆ ಹೇಳಿದ್ದೇ ತಡ, ತನ್ನ ಕೈ ಮುಂದೆ ಚಾಚಿ ಫ್ರೆಂಡ್ಸ್ ಎಂದು ಹೇಳಿದಳು ಆರಾಧ್ಯ. ಅವಳು ನೀಡಿದ ಕೈಗೆ ತನ್ನ ಹಸ್ತ ನೀಡಿ ಫ್ರೆಂಡ್ಸ್ ಎಂದಳು ಶರಧಿ ಕೂಡ. ಶರಧಿ, ನಿಮ್ಮಣ್ಣನಿಗೆ ಸ್ವಲ್ಪ ಕೋಪ ಜಾಸ್ತಿ ಅಷ್ಟೇ, ಆದರೆ ತುಂಬ ಒಳ್ಳೆಯವನು. ಆವತ್ತು ಆದ ಘಟನೆಯ ಬಗ್ಗೆ ಅವನ ಬಗ್ಗೆ ತಪ್ಪು ತಿಳಿಯಬೇಡಿ. ಅವನ ಪರವಾಗಿ ನಾನು ನಿಮ್ಮನ್ನು ಕ್ಷಮೆ ಕೇಳುತ್ತೇನೆ ಎಂದಳು ಆರಾಧ್ಯ. ಆ ವಿಚಾರವನ್ನು ತನ್ನ ತಾಯಿ ಹೇಳಿದ ದಿನದಿಂದಲೂ ಶರದಿಯ ಬಳಿ ಕ್ಷಮೆ ಕೇಳಬೇಕು ಎಂದು ಕಾಯುತ್ತಲಿದ್ದಳು. ಇಷ್ಟು ಚಿಕ್ಕ ವಿಷಯಕ್ಕೆಲ್ಲ ನೀವೇಕೆ ಕ್ಷಮೆ ಕೇಳ್ತೀರಾ ಆರಾಧ್ಯ? ಆ ವಿಚಾರವನ್ನು ನಾನು ಅಂದೇ ಮರೆತೆ ಎಂದಳು. ಧನುಷ್ ಅವಳ ಬಳಿ ಮಾಡಿರುವ ಚಾಲೆಂಜನ್ನು ಅವಳು ಎಂದಿಗೂ ಯಾರಿಗೂ ಹೇಳಲಾರಳು. ನೀನು ಮಾತ್ರ ಸುಂದರವಾಗಿದ್ದೀಯಾ ಎಂದುಕೊಂಡಿದ್ದೆ, ಆದರೆ ನಿನ್ನ ಮನಸ್ಸು ಕೂಡ ಅಷ್ಟೇ ಸುಂದರವಾಗಿದೆ ಎಂದು ತುಂಬು ಹೃದಯದಿಂದ ಹೊಗಳಿದಳು ಆರಾಧ್ಯ. ದೊಡ್ಡವರ ಮನೆಯ ಮಗಳು, ಅಹಂಕಾರ ತುಂಬಿರುತ್ತೆ ಎಂದು ತಪ್ಪು ತಿಳಿದಿದ್ದೆ. ನೀವು ಕೂಡ ಅಷ್ಟೇ ಸುಂದರವಾಗಿದ್ದೀರಾ ಎನ್ನುತ್ತಿದ್ದ ಹಾಗೆ, ನೋಡು ಮತ್ತೆ ನೀವು ಎನ್ನುತ್ತಿದ್ದೀಯಾ ಎಂದಳು. ಅವಳ ಮಾತಿಗೆ ಮುಗುಳು ನಕ್ಕು ಹಾಗೆ ಹೇಳಲ್ಲ ಎಂದಳು ಶರಧಿ. 5 ನಿಮಿಷ ಎಂದವರು 15 ನಿಮಿಷ ಮಾತನಾಡಿದರು. ಅವರು ಒಳಬರುವ ವೇಳೆಗೆ ಮಕ್ಕಳೆಲ್ಲ ಆಗಲೇ ಮಗ್ಗಿ ಬರೆದು ತೋರಿಸುತ್ತಿದ್ದವು. ಆಗಲೇ ಸಂಜೆಯಾಗಿದ್ದರಿಂದ ಮಕ್ಕಳೆಲ್ಲ ಹೋಗಿಯಾಗಿತ್ತು. ಸ್ಪಂದನ ಹಾಗೂ ಆರಾಧ್ಯ ಇಬ್ಬರು ಮನೆಗೆ ಹೊರಡಲು ಧನುಷ್ ಕಾರಿಗಾಗಿ ಕಾಯುತ್ತಾ ನಿಂತಿದ್ದರು. ಅಲ್ಲಿಗೆ ಬಂದ ಶರದಿಯನ್ನು ಹಾಗೆ ಮಾತನಾಡಿಸಿಕೊಂಡು ನಿಲ್ಲಿಸಿಕೊಂಡಿದ್ದಳು. ತನ್ನ ಅಣ್ಣ ಕಾರು ತಂದು ಅವರ ಮುಂದೆ ನಿಲ್ಲಿಸುತ್ತಿದ್ದ ಹಾಗೆ, ಶರಧಿ ನೀನು ಬಾ, ಕಾರಿನಲ್ಲಿ ಹೋಗೋಣ ಎಂದಳು ಆರಾಧ್ಯ. ಹೌದಮ್ಮ ಶರಧಿ, ನಿನ್ನನ್ನು ಬಸ್ ಸ್ಟಾಪ್ ತನಕನಾದರೂ ಬಿಡ್ತೀವಿ ಬಾ ಎಂದರು. ತಂಗಿ ಮತ್ತು ತಾಯಿ ಇಬ್ಬರು ಶರದಿಯನ್ನು ಕಾರಿನಲ್ಲಿ ಬಾ ಎಂದು ಹೇಳಿದ್ದು ಡ್ರೈವರ್ ಸೀಟಿನಲ್ಲಿ ಕುಳಿತಿದ್ದ ಧನುಷ್ಗೆ ಇಷ್ಟವಾಗದೆ ಸ್ಟೇರಿಂಗ್ ಮೇಲಿದ್ದ ಹಿಡಿತವನ್ನು ಬಿಗಿ ಮಾಡಿದನು. ಇವಳಿಗೆ ನನ್ನ ಕಾರಿನಲ್ಲಿ ಕುಳಿತುಕೊಳ್ಳಲು ಏನು ಯೋಗ್ಯತೆ ಇದೆ ಎಂದು ಇವರೆಲ್ಲ ಅವಳನ್ನು ಕರೆಯುತ್ತಿದ್ದಾರೆ ಎಂದು ಗೊಣಗಿಕೊಂಡಿದ್ದನು. ಬೇಡ ಮೇಡಮ್, ಈಗ ನಮ್ಮ ಅಣ್ಣ ಬರ್ತಾನೆ, ಅವನ ಜೊತೆ ಹೋಗ್ತೀನಿ, ನೀವು ಹೊರಡಿ ಎಂದು ನಿರಾಕರಿಸಿದಳು. ಸರಿ ನಮ್ಮ, ಹುಷಾರು ಎಂದು ಸ್ಪಂದನ ಅವರು ಹೇಳಿದರೆ ಕುಳಿತಲ್ಲಿಂದಲೇ ಬರ್ತೀನಿ ಎಂದು ಕೈ ಬೀಸಿದಳು ಆರಾಧ್ಯ. ಸ್ಪಂದನ ಅವರು ಕುಳಿತುಕೊಳ್ಳುತ್ತಿದ್ದ ಹಾಗೆ ವೇಗವಾಗಿಯೇ ಕಾರು ಮುಂದೆ ಹೋಗಿತ್ತು. ದೂರ್ವಾಸ ಮುನಿಯ ಮುಖ ಆಗಲೇ ಉರಿಯುತ್ತಿದೆ. ನಾನೇನು ಅವರು ಕರೆದ ತಕ್ಷಣ ಕಾರಿನಲ್ಲಿ ಕೂತು ಬಿಡ್ತೀನಿ ಎನ್ನುವ ಹಾಗೆ ಮುಖ ಮಾಡಿಕೊಂಡಿದ್ದಾನೆ. ಅವಳಿಗೆ ಆಗಲೇ ಧನುಷ್ನ ಮುಖಭಾವ ನೋಡಿ ಅವನ ಮನಸ್ಸಲ್ಲಿ ಏನಿದೆ ಎಂದು ಅರ್ಥವಾಗಿತ್ತವಳಿಗೆ. ಮಮ್ಮಿ, ಶರಧಿ ತುಂಬ ಚೆನ್ನಾಗಿದ್ದಾಳೆ ಅಲ್ವಾ ಎಂದು ಹಿಂದೆ ಕುಳಿತಿದ್ದ ತಾಯಿಯ ಕಡೆ ತಿರುಗಿ ಹೇಳಿದಳು. ಒಂದೇ ದಿನಕ್ಕೆ ನಿನಗೆ ಅವಳು ಅಷ್ಟೊಂದು ಇಷ್ಟ ಆದಳ ಮುದ್ದು? ಆದರೆ ಅವಳ ವರ್ತನೆ ನನಗೆ ಹಿಡಿಸುವುದಿಲ್ಲ. ಬಹಳವೇ ಕೊಬ್ಬು ಅವಳಿಗೆ. ದೊಡ್ಡವರು ಎನ್ನುವ ಮರ್ಯಾದೆ ಇಲ್ಲದೆ ಹೇಗೆ ಬೇಕೋ ಹಾಗೆ ಮಾತನಾಡುತ್ತಾಳೆ. ಇಡಿಯಟ್ ಎಂದು ನೇರವಾಗಿ ಹೇಳಿದನು. ಮುಂದುವರೆಯುವುದು. ಹಾವು ಮುಂಗುಸಿಯ ಹಾಗೆ ಜಗಳ ಆಡುವ ಶರಧಿ ಮತ್ತು ಧನುಷ್ಗೆ ಪ್ರೀತಿಯಾಗುತ್ತದಾ? ಯಾವಾಗ ಆಗುತ್ತದೆ, ಹೇಗೆ ಆಗುತ್ತದೆ ಎಂದು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.